ನಮಸ್ಕಾರ ಎಲ್ಲರಿಗೆ. ಇವತ್ತಿನ ದಿವಸ ಹೋಳ ಬದ್ನೆಕಾಯಿ ಪಲ್ಯ ಅಕ್ಕಿ ರೊಟ್ಟಿ ಮಾಡೋದನ್ನು ತೋರಿಸ್ತೇನೆ. Super combination. ಬದ್ನೆಕಾಯಿ ಪಲ್ಯ ಮಾಡಿಕೊಂಡು ಅಕ್ಕಿ ರೊಟ್ಟಿ ಮಾಡೋಣ ಬರ್ರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದು ರೆಡಿ ಮಾಡಿ ಇಟ್ಕೊಂಡೀನಿ. ಟೊಮೆಟೊ, ಈರುಳ್ಳಿ, ಬದ್ನೆಕಾಯಿ ಹೆಚ್ಚಿಟ್ಕೊಂಡೀನಿ. ಈಗ ಒಗ್ಗರಣೆ ಹಾಕೋಣ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು. ಎಣ್ಣೆ ಕಾದಿಂದ ಒಂದು 2 ಸಾಸಿವೆ ಹಾಕೋನು. ಸಾಸಿವೆ ಚಟಪಟ ಅನ್ಲಿ ಈರುಳ್ಳಿ ಹಾಕೋನು. ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಬೇಯಿಸ್ಕೊಳೋಣ ಈರುಳ್ಳಿ. ಹಸಿ ಸ್ಮೆಲ್ ಹೋಗಿ ಚೆಂದಾಗಿ ಈರುಳ್ಳಿ ಬೆಂದ ನಂತರ ಟೊಮೆಟೊ ಹಾಕೋಣ. ಟೊಮೆಟೊನು ಹಸಿ ಸ್ಮೆಲ್ ಹೋಗಲಿ, ಸ್ಮೂತಾಗಿ ಬೇಯಲಿ. 1 ಟೇಬಲ್ ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋಣ. ಈ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ರೆ ಬಹಳ ರುಚಿ ಕೊಡ್ತತಿ. ಅಕ್ಕಿ ರೊಟ್ಟಿಗೆ ಬದ್ನಿಕಾಯಿ ಪಲ್ಯ ಒಳ್ಳೆ ಕಾಂಬಿನೇಷನ್ ನೋಡ್ರಿ, ಮಸ್ತ ರುಚಿ ಆಗ್ತತಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟು ಹಸಿದಿರೋದ್ರಿಂದ ಒಗ್ಗರಣೆ ಒಳಗೆ ಚೆಂದ ಬೇಯಿಸ್ಕೊಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕೋನು. ಈ ಬದ್ನೆಕಾಯಿ ಹೋಳು ಹಾಕೋನು. ಪಲ್ಯ ಪುಡಿ, ಗುರಳ್ಳು ಪುಡಿ ಹಾಕೋಣ. 1 ಟೇಬಲ್ ಸ್ಪೂನ್ ಗುರಳ್ಳು ಪುಡಿ. ಒಂದು ಅರ್ಧ ಸ್ಪೂನ್ ಮನೆಯೊಳಗೆ ಮಾಡಿದಂಥ ಮಸಾಲ ಪೌಡ್ರು. ಇಷ್ಟು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೆಲ್ಲ ಹಾಕೋಣ. ತಟಗೆ ತಟೆ ಬೆಲ್ಲ ಹಾಕೋಣ. ಪಲ್ಯ ಭಾಳ ರುಚಿ ಕೊಡ್ತತಿ. ಇದನ್ನ ಚೆಂದಾಗಿ ಮಿಕ್ಸ್ ಮಾಡಿ ನೀರು ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರು ಹಾಕಿದ್ನ ಚೆಂದ ಬೇಯಿಸ್ಕೊಂಬಿಡೋಣ. ಪ್ಲೇಟ್ ಮುಚ್ಚಿ ಚೆಂದ ಬೇಯಿಸ್ಕೊಂಬಿಡೋಣ.
ನೋಡಿರಿ, ಇದಕ್ಕೆ ಕೊಬ್ಬರಿ ತುರಿ ಹಾಕೋಣ. ಒಂದೆರಡು ಸ್ಪೂನು ಕೊಬ್ಬರಿ ತುರಿ ಹಾಕಿ ಪಲ್ಯ ಆಲ್ರೆಡಿ ಬೆಂದೈತಿ, ತೆಗೆದ್ಬಿಡೋಣ. ಇವಾಗ ಅಕ್ಕಿ ರೊಟ್ಟಿ ಮಾಡೋಣ ಬರ್ರಿ. ಯಾರಿಗೆಲ್ಲ ಅಕ್ಕಿ ರೊಟ್ಟಿ ಇಷ್ಟ ಈ ಥರ ಮಾಡ್ಕೋರಿ. ಮೆತ್ತನ ಹೋಳ್ಗೆ ಅಂತ ಅಕ್ಕಿ ರೊಟ್ಟಿ ರೆಡಿ ಆಗ್ತಾವೆ ನೋಡ್ರಿ. ಜರಡಿ ಹಿಡ್ಕೊಳೋಣ. ಯಾವುದೇ ಹಿಟ್ಟಾಗಲಿ ಫಸ್ಟ್ ಜರಡಿ ಹಿಡ್ಕೊಂಡ ಮುಂದೆ ಕೆಲಸ. ಈಗ ಒಂದು ಲೋಟ ಹಾಕಿ ನೀರು ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ತಟಗೆ ತಟಗೆ ಉಪ್ಪು, 1 ಟೇಬಲ್ ಸ್ಪೂನ್ ಹಿಟ್ಟು ಹಾಕಿ ತಿರುಗಿಸ್ಬಿಡೋಣ ಈ ಥರ. ಅಂದ್ರೆ ಮುಂದೆ ಹಿಟ್ಟು ಹಾಕ್ತೀವಲ್ಲ ಒಣ ಹಿಟ್ಟು, ಅದು ಗಂಟಾಗಂಗಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡಬೇಕು. ನಾ ಇಲ್ಲಿ ಒಂದು 8 ರೊಟ್ಟಿ ಎಷ್ಟು ಮಾಡತ್ತೇನೆ ಇವತ್ತು. ಈ ಥರ ಕಲಸಿಂದಿದ್ದು ಕುದಿ ಬರಬೇಕು. ಈ ಥರ ಕುದಿ ಬಂದಾಗ ಡ್ರೈ ಹಿಟ್ಟು ಹಾಕೋಣ. ಒಂದು ಲೋಟ ನೀರಿಗೆ ಒಂದು ಲೋಟ ಹಿಟ್ಟಿಲ್ಲಿ ಅಳತಿ ಬೇಕಂದ್ರೆ ನಿಮಗೆ ನಾ ಜಮಾಸ್ ಮಾಡಾಕ್ತೀನಿ ನೋಡಿರಿ. ಇಷ್ಟು ಹಿಟ್ಟು ಹಾಕಿ ಈಗ ಉರಿ ಸಣ್ಣ ಮಾಡಿ ಕುಡಿಸ್ಕೊಂಬಿಡೋಣ. ನೀನು ಭಾಳ ತೆಳ್ಳಗಾತಂದ್ರೆ ಇನ್ನೊಂದು 4 ಸ್ಪೂನ್ ಟೇಬಲ್ ಸ್ಪೂನು ಹಿಟ್ಟು ಹಾಕೋತೇನೆ. ಈಗ ಅಜ್ಮಾಸ್ ಕೈಲೇ ಹಾಕೋತೇನೆ ನೋಡಿರಿ, ಹೌದಾ? ಇದನ್ನು ಚೆನ್ನಾಗಿ ತಿರುಗಿಸಿ ಗ್ಯಾಸ್ ಆಫ್ ಮಾಡಿ, ಉರಿ ಬೇಡ, ಇದನ್ನು ಮಿಕ್ಸ್ ಮಾಡಿಂದ ಗ್ಯಾಸ್ ಆಫ್ ಮಾಡಿ ಮೇಲೆ ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ಇಟ್ಬಿಡೋಣ. ಅಲ್ಲೇ ಹಿಟ್ಟು ಅರಳ್ತತಿ ಚೆಂದಾಗಿ. ಒಂದೆರಡು ನಿಮಿಷ ಬಿಟ್ಟು ಇದನ್ನ ತಕ್ಕೊಳೋನು. ಇಲ್ಲೇ ಗ್ಯಾಸ್ ಕಟ್ಟಿ ಮ್ಯಾಗ ಮಾಡೋದು ರೊಟ್ಟಿನ ತಕ್ಕೊಂಬಿಡೋಣ, ನಿನ್ನ ಕೆಳಗೆ ಹಾಕ್ಕೊಳೋಣ ಇಷ್ಟೂ. ಚಂದ ಬೆಂದಿರ್ತತಿ ಹಿಟ್ಟು. ಇವಾಗ ಈ ಕಲ್ ಮೇಲೆ ಹಿಟ್ಟು ಹಾಕ್ಕೊಳ್ಳೋಣ. 8 ರೊಟ್ಟಿ ಮಾಡ್ರಿ, 8 ರೊಟ್ಟಿನೂ ಉಬ್ಬಿ ಬಂದವು ನೋಡ್ರಿ. ಮೆತ್ತಗೆ ಹೋಳಿಗೆ ಹಂಗೆ ಆಗ್ತಾವೆ, ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತಾವೆ. ಇದನ್ನೀಗ ಕೈ ತಣ್ಣೀರು ಹಚ್ಕೊಂಡು ಚೆಂದಾಗಿ ನಾದೋಣ. ಚಲೋ ಹೊತ್ನಂಗೆ ನಾದದ್ರಾಗ ನೋಡ್ರಿ ರೊಟ್ಟಿ ಚೆಂದಾಗಿ ಬರೋದು. ಹದವಾಗಿ ನಾದ್ಕೋಬೇಕು ಇದನ್ನು ಚೆಂದಾಗಿ ಒಂದೆರಡು ನಿಮಿಷ. ಒಂದು ತಟಗೂ ಎಲ್ಲೂ ಗಂಟಾಗಿಲ್ಲ ನೋಡ್ರಿ, ಎಷ್ಟು ಚಂದ ಬಂದೈತೆ ಹಿಟ್ಟು. ಹೂವಿನಷ್ಟು ಚಂದಾಗಿ ಅಳ್ಳಿ ಒಂದು ಗಂಟಿಲ್ದಂಗೆ ಬಂದೈತಿ. ಇದನ್ನು ಈ ಥರ ಚಂದ ಮಿದ್ದಿ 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 ನಾದ್ಕೊಂಡು ಉರುಳಿ ಹರ್ಕೊಳ. ಈ ಥರ ಮಾಡೋದ್ರಿಂದ ರೊಟ್ಟಿ ದಂಡಿ ಕಟ್ಟಾಗಂಗಿಲ್ಲ, ಹರಿಯಂಗಿಲ್ಲ, ಮುರಿಯಂಗಿಲ್ಲ, ನೀಟಾಗಿ ಬರ್ತವೆ.
ಉಳ್ಳಿ ಹರಿದು ಸೈಡಿಗೆ ಇಟ್ಕೊಂಡು ಈ ಥರ ಒಂದೊಂದೇ ತೊಗೊಂಡು ಮತ್ತೆ ಹದ ಮಾಡಬೇಕು. ಕೈಗೆ ಒಂದೆರಡು ಡ್ರಾಪ್ ನೀರು ಹಚ್ಕೊಂಡು ಹದ ಮಾಡಿಕೊಂಡು ಕೆಳಗೆ ಒಣ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಪೂರಿ ಎಷ್ಟು ದೊಡ್ಡದಾಗ ಮಟ್ಟ ಈ ಥರ ಬಡಿದು ಆನಂತರ ಲಟ್ಟಿಸ್ಬಿಡೋದು. ನಿಧಾನಕ್ಕೆ ತೀಡ್ಕೊಂತ ಹೋಗ್ಬಿಟ್ರೆ ಮುಗೀತು ನೋಡ್ರಿ. ಹರಿಯಂಗಿಲ್ಲ ಮುರಿಯಂಗಿಲ್ಲ. ಎಷ್ಟು ಚಂದ ಬಂದಾವೆ ರೊಟ್ಟಿ. ಆಮೇಲೆ ಎಷ್ಟು ಸ್ಮೂತ್ ಬಂದಾವ ಅನ್ನೋದು ಆಮೇಲೆ ತೋರಿಸ್ತೀನಿ ಮಡಚಿ. ನೋಡ್ರಿ, ದಂಡಿ ಎಲ್ಲರ ಕಟ್ಟಾಗೈತೆ ನೋಡ್ರಿ, ಎಲ್ಲರ ಹರಿತೈತೆ ಮುರಿತೈತೆ. ಎಷ್ಟು ಚಂದ ನೀವು ಹೆಂಗೆ ತೀಡ್ತೀರಿ ಹಂಗೆ ಬರ್ತೈತಿ. ಹಿಟ್ಟು ಹದವಾಗಿ ಬೇಯಿಸ್ಕೋಬೇಕು, ಹದವಾಗಿ ನಾದ್ಕೋಬೇಕು. ರೆಡಿ ಆಯ್ತು ನೋಡ್ರಿ ರೊಟ್ಟಿ. ಈಗ ಹಂಚು ಮ್ಯಾಗ ಹಾಕಿ ಬೇಯಿಸೋಣ. ಹಂಚು ಆಲ್ರೆಡಿ ಕಾದೈತಿ, ಹಾಕಿಬಿಡೋಣ. ನೋಡ್ರಿ, ರೊಟ್ಟಿ ಹಾಕಿ ಸ್ವಲ್ಪ ಹೊತ್ತಿಗೆ ನೀರು ಹಚ್ಚಬೇಕು. ರೊಟ್ಟಿ ತುಂಬ ಸ್ಪ್ರೆಡ್ ಮಾಡ್ಬೇಕು ನೀರನ್ನ. ಒಂದು ಕಾಟನ್ ಬಟ್ಟೆಲೇ, ಬಟ್ಟೆ ಮಾತ್ರ ಕಾಟನ್ದ ಇರಬೇಕು, ಸ್ಮೂತ್ ಒಂದು, ರಫ್ ಅಂತ ಒಂದು ರೊಟ್ಟಿ ಹರಿತಾವು. ಇದನ್ನು ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸಿ ಹಾಕಿಬಿಡ್ಬೇಕು. ತಿರುಗಿಸಿ ಹಾಕಿನ ಸ್ವಲ್ಪ ಹೊತ್ತು ಬಿಟ್ಟಿಂದ ಇದನ್ನು ಎರಡು ಸೈಡು ಒಂದು ಕಾಟನ್ ಬಟ್ಟೆ ತೊಗೊಂಡು ಫ್ರೆಶ್ ಮಾಡ್ತಾ ಬೇಯಿಸ್ಬೇಕು. ಉಬ್ಬಿ ಬರ್ತಾವೆ ನೋಡಿರಿ ರೊಟ್ಟಿ, ಎಷ್ಟು ಚಂದ ಫುಲ್ ಉಬ್ಬಿ ಬಂದಾವೆ. ಇಷ್ಟು ರೊಟ್ಟಿನೂ ಉಬ್ಬಿ ಬಂದಾವೆ. ಬೆಂದಂಥ ರೊಟ್ಟಿನ ಈ ಏನು ಇಲ್ಲಿ ಚಿಬ್ಲ ಐತೆ ನೋಡ್ರಿ ಕಟ್ಟಿಗೆದು, ಅದ್ರ ಮೇಲೆ ಹಾಕ್ಬೇಕು ರೊಟ್ಟಿ. ಕೆರಸಿ ಅಂತ ಸಿಗ್ತಾವೆ, ಬುಟ್ಟಿ ಅಂತ ಚಿಬ್ಲ ಐತಿ, ಇದ್ರ ಮೇಲೆ ಹಾಕಬೇಕು. ಗಾಳಿ ಆಡ್ಬೇಕು, ಆರ್ಬೇಕು ಅವು. ಸುಡ ಸುಡ ರೊಟ್ಟಿ ಸ್ಟೀಲ್ ಪಾತ್ರೆಗಾಗಲಿ, ಸ್ಟೀಲ್ ಬುಟ್ಟಿ ಅಥವಾ ಸ್ಟೀಲ್ ತಾಟಿಗೆ ಹಾಕ್ಕೊಂತ ಹೋಗ್ಬಿಟ್ರೆ ಕೆಳಗಿನ ರೊಟ್ಟಿ ನೀರು ಹೊಡಿತೈತಿ. ಹಿಂಗಾಗಿ ಇಂಥ ಚಿಬ್ಲ ಬೇಕು, ರೊಟ್ಟಿ ಬುಟ್ಟಿ ಅಥವಾ ಚಿಬ್ಲ. ಇನ್ನೊಂದು ರೊಟ್ಟಿ ಮಾಡಿ ತೋರಿಸ್ತಾನೆ ನೋಡ್ರಿ. ಸೇಮ್ ಅದೇ ಟೈಪು ಪುರಿ ಎಷ್ಟಾಗ ಮಟ್ಟ ಈ ಥರ ಎಡಗೈಲೆ ಇಲ್ಲಿ ಸೈಡ್ ಹಿಡ್ಕೊಂಡು ಒಂದು ಕೈಲೆ ಬಡೀತಾ ಹೋಗ್ಬೇಕು, ಆಮೇಲೆ ಲಟ್ಟಿಸ್ಬಿಡೋದು.
ಇದೊಂದು ರೊಟ್ಟಿ ಬೇಯಿಸಿ ತೋರಿಸ್ತೇನೆ ನಿಮ್ಗೆ. ಯಾರೆಲ್ಲ ನಾ ಹಾಕಂಥ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇದು ರೊಟ್ಟಿ ಅದೇ ಥರ ಬೇಯಿಸೋನು. ಹಾಕಿ ಸ್ವಲ್ಪ ಹೊತ್ತಿಗೆ ನೀರು ಹಚ್ಚೋದು, ತಿರುಗಿಸಾಕೋದು, ಎರಡು ಸೈಡು ಕಾಟನ್ ಬಟ್ಟೆಲಿ ಫ್ರೆಶ್ ಮಾಡಿ ಚೆಂದಾಗಿ ಬೇಯಿಸ್ಬಿಡೋದು. ಬದ್ನಿಕಾಯಿ ಪಲ್ಯ ರೆಡಿ ಆಯಿತು, ಅಕ್ಕಿ ರೊಟ್ಟಿ ರೆಡಿ ಆದವು. ಇದಕ್ಕಿಂತ ಮುಂಚೆ ನಾನು ಇದ್ರ ಜೊತೆಗೇ ಮೂಲಂಗಿ ಮೊಸರು ಗೊಜ್ಜು ಮಾಡಿಟ್ಟೇನಿ, ಅದನ್ನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ. ಇದೊಂದು ರೊಟ್ಟಿ ಬೇಯಿಸ್ಬಿಡೋಣ ನೋಡ್ರಿ, ಎಷ್ಟು ಚೆಂದಾಗ್ಯಾವ ನೋಡ್ರಿ ರೊಟ್ಟಿ. ಹೊತ್ತಿಲ್ಲ, ವೈಟ್ ವೈಟಾಗೆ ಬಂದವು, ದೃಷ್ಟಿಯಾಗ ಹಂಗಾಗ್ಯಾವು, ಭಾರಿ ಮಸ್ತ್ ಬಂದಾವೆ ರೀ. ಫುಲ್ ಇಷ್ಟು ರೊಟ್ಟಿ ಉಬ್ಬಿ ಬಂದವು, ಮೆತ್ತಗೆ ಹೋಳ್ಗೆ ಹಂಗಾಗ್ಯಾವು. ಇವನ್ನೀಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಎಲ್ಲಿ ಒಂದು ಕಪ್ ಚಿಕ್ಕಿ ಕುಂತಿಲ್ಲ ನೋಡ್ರಿ, ಅಷ್ಟು ಚಂದ ಬಂದವು ರೊಟ್ಟಿ. ಬುರ್ರಂತ ಉಬ್ಬಿ ಬಿಡ್ತಾವು. ನೋಡ್ರಿ ರೆಡಿ ಆದವು. ತಟ್ಟೆಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ. ಈರುಳ್ಳಿ ಪೀಸ್ ಇಟ್ಟೇನಿ, ಬದ್ನಿಕಾಯಿ ಪಲ್ಯ ಹಚ್ತೀನಿ, ಮೂಲಂಗಿ ಗೊಜ್ಜು ಹಚ್ತೀನಿ. ರೊಟ್ಟಿ ತಟ್ಟೆಗೆ ಇಟ್ಬಿಟ್ರೆ ರೊಟ್ಟಿ ಊಟ ರೆಡಿ ಆಯ್ತು ನೋಡ್ರಿ. ಇದೇ ಮೂಲಂಗಿ ಮೊಸರು ಗೊಜ್ಜು ನೋಡ್ರಿ, ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೂ ಒಳ್ಳೆಯದು, ರುಚಿನೂ ಹಂಗೆ ಇರ್ತೈತಿ. ರೊಟ್ಟಿ ನೋಡ್ರಿ ಮೆತ್ತಗೆ ಹೋಳ್ಗೆ ಹಂಗೆ ಏನು ಸೂಪರಾಗಿ ಬಂದಾವೆ ನೋಡ್ರಿ. ಹೆಂಗೆ ಮಡಿಸ್ತೀರ ಹಂಗೆ ಮಡಿಸ್ತಾವೆ ನೋಡ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.